ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. ನಾನು ನಿಮ್ಮ ಜೊತೆ ಸಂಪಾದಕ ಯಾಸಿನ್ ಸಾಬ್ ಬೋದ್ಲೆ ಖಾನ್. ವೀಕ್ಷಕರೇ, ಗದಗ್ ಬೆಟಗೇರಿ ಹದ್ದಿನಲ್ಲಿ ಬರುವ ಆರನೇ ವಾರ್ಡಿನ ಸಮಸ್ಯೆಗಳು ಸಾರ್ವಜನಿಕರು ನಮಗೆ ತಿಳಿಸಿದ್ದಾರೆ. ಗದಗ್ ಬೆಟಗೇರಿ ಅಂಡರ್ ಪಾಸ್ ಬಳ್ಳಾರಿ ಗೇಟ್ ಬ್ರಿಡ್ಜಿನಿಂದ ಮಳೆಯಾದಾಗ ಸಂಗ್ರಹವಾಗುವ ನೀರು ಮಾನೇದ್ ಲೇಔಟಿಗೆ ಒಂದು ಬೃಹತ್ ಗಾತ್ರದ ಒಂದು ತೆಗ್ಗು ತೆಗೆದು ಅಲ್ಲಿ ಸಂಗ್ರಹವಾಗಿ ಅಲ್ಲಿಂದ ಮತ್ತೊಂದು ಕಡೆ ಹೋಗುವಂಗ ಮಾಡಿ ರಸ್ತೆ ಮಾಡಿದ್ದಾರೆ. ಅದು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಮೊದಲನೇ ಮಾತು, ಆ ತೆಗ್ಗು ಒಂದು ರಸ್ತೆ ಮಗ್ಲನೇ ಇದೆ. ರಸ್ತೆಯಲ್ಲಿ ಹೋಗುವಾಗ ಮಳೆ ಬಂದರೆ ರಾತ್ರಿ ಹೊತ್ತು ಹಗಲು ಬಹಳ ತೊಂದರೆ ಉಂಟಾಗುವಂತ ಸಮಸ್ಯೆಗಳನ್ನು ಆ ತೆಗ್ಗಿನಿಂದ ಉದ್ಭವವಾಗಿವೆ. ಅದರಲ್ಲಿ ಸಣ್ಣ ಮಕ್ಕಳು ಶಾಲೆಗೆ ಹೋಗುವಾಗ ಆ ತೆಗ್ಗಿಗೆ ಮಕ್ಕಳು ಹೋದ್ರೆ ಅಲ್ಲಿ ಆಗುವಂತ ಅನಾಹುತಗಳನ್ನು ಬಹಳ ನಮಗೆ ಒಂದು ಚಿಂತನೆಯಾಗುವಂತ ಸಂಗತಿ. ಗದಗ ಬೆಟಗೇರಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳ ಬಹಳದಿಂದಲೇ ಇದೆ. ತಮಗೂ ಗುರುತ ಇದ್ದಂತ ಮಾಹಿತಿ ಇದೆ. ಅಲ್ಲಿ ನೀರಿನ ಪೈಪು ಕೂಡ ಪೋಲಾಗಿದೆ. ನೀರಿನ ಪೈಪು ಪೋಲಾಗಿ ರಸ್ತೆ ತುಂಬಾ ನೀರು ಹರಿದು ರಸ್ತೆನೂ ಹದಿಗೆಟ್ ಹದಿಗೆಟ್ಟು ಹೋಗ್ತಾ ಇವೆ. ಅದರ ಜೊತೆಯಲ್ಲಿ ನಾವು ಇದು ವಿಡಿಯೋದಲ್ಲಿ ತಾವು ವೀಕ್ಷಿಸ್ತಾ ಇದ್ದೀರಿ, ಶರಣ್ ಗದ ಬೆಟಗೇರಿ ಬಸ್ ಸ್ಟ್ಯಾಂಡ್ ಇಂದ ಕನಗಿನಾಳ್ ಹೋಗುವ ರಸ್ತೆಯಲ್ಲಿ ರಸ್ತೆ ಬಹಳ ಹದಗೆಟ್ಟಿದೆ. ಸಾರ್ವಜನಿಕರು ಅಡ್ಡಾಡೋರು ಬಹಳ ತೊಂದರೆಯಾಗಿದೆ. ತಮ್ಮ ತೊಂದರೆಗಳನ್ನು ನಮ್ಮ ವಿಡಿಯೋ ವಿಡಿಯೋದಲ್ಲಿ ತಾವು ನಮ್ಮ ಸುದ್ದಿ ವಾಹಿನಿಯಲ್ಲಿ ತಾವು ನೋಡ್ತಾ ಇದ್ದೀರಾ. ಎಷ್ಟು ತೊಂದರೆಗಳ ಬರ್ತಾ ಇದ್ದೇವೆ ಅನ್ನುವ ನಿಮ್ಮ ಮುಂದೆ ನಮ್ಮ ವಿಡಿಯೋ ತಾವು ನೋಡ್ತಾ ಇದ್ದೀರಿ. ಒಂದ್ ಯಜಮಾನರು ಅವರು ಬಹಳಷ್ಟು ಸಲ ನಾನು ಇಲ್ಲಿ ಬಿದ್ದಿದ್ದೀನಿ ಅನ್ನುವ ಮಾತನ್ನು ನಮ್ ಕೂಡ ನಮಗೆ ತಿಳಿಸಿದ್ದಾರೆ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟಂತ ವಾರ್ಡಿನ ಸದಸ್ಯರು ಹಾಗೂ ಸಂಬಂಧಪಟ್ಟ ಆ, ನಗರಸಭೆಯ ಅಧಿಕಾರಿಗಳು, ಸಂಬಂಧಪಟ್ಟ ಜಿಲ್ಲಾ ಜಿಲ್ಲಾಡಳಿತ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಕಾಳಜಿಯಾಗಿ ಇದಕ್ಕೆ ಈ ಸಮಸ್ಯೆಯನ್ನು ಆದಷ್ಟು ಬೇಗ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿ, ತಮ್ಮ ಕರ್ತವ್ಯವನ್ನು ನಿಭಾಯಿಸಿ ಈ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಎಂದು KARUNADU GHARJANE ನ್ಯೂಸಿಗೆ ತಮ್ಮ ನಾವು ಹೋದಾಗ ಮತ್ತೆ ಅದ್ರ ಜೊತೆಯಲ್ಲಿ ಬಹಳಷ್ಟು ವಸ್ತುಗಳನ್ನು ನಾವು ವೀಕ್ಷಣೆ ಮಾಡಿದೀವಿ. ಆ ರಸ್ತೆ ಬೆಟಗೇರಿ ಬೆಟಗೇರಿ ಆಸ್ಪತ್ರೆಗೆ ಹೋಗುವಂತ ರಸ್ತೆ. ಆ ರಸ್ತೆಯಲ್ಲಿ ಗರ್ಭಿಣಿಯರು ಆಟೋದಲ್ಲಿ ಹೋಗುವಾಗ ಬಹಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ರಸ್ತೆಯಲ್ಲಿ ಬರುವಂತ ಆ ವೃದ್ಧರು ಹಾಗೂ ಮಕ್ಕಳು, ಆಟೋದಲ್ಲಿ ಸ್ಕೂಲ್ ಹುಡುಗರು, ಸ್ಕೂಲ್ ಬಸ್ಸುಗಳು ಎಷ್ಟು ತೊಂದರೆಯಿಂದ ಅಡ್ಡಾಡ್ತಾವೆ ಅನ್ನೋದು ನೀವು ನಮ್ಮ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಯಾಕೆ ಅವರು ಆ ಎಲ್ಲ ಮಾಹಿತಿ ಇದ್ದಂಗೆ ಗುರುತಿಲ್ಲ ಹಾಗೆ ಗುರ್ತಿದ್ದೀರಾ, ಗುರುತು ಇದೆಯೋ ಅಥವಾ ಇಲ್ಲೋ ಅನ್ನುವ ಪ್ರಶ್ನೆ ನಮಗೆ ನಮ್ ಕಾಡ್ತಾ ಇದೆ. ಇದ್ರ ಪ ಇದ್ರ ಜೊತೆಗೆ ನಮ್ಮ ಗದಗಿನ ಬಹಳಷ್ಟು ಅಭಿವೃದ್ಧಿಗಳು ಆಗ್ತಾ ಇಲ್ಲ ಅನ್ನೋ ಮಾತನ್ನು ಸಾರ್ವಜನಿಕರಿಂದ ನಮಗೆ ಕೇಳಿ ಬರ್ತಾ ಇದೆ. ಅದ್ರ ಜೊತೆಯಲ್ಲಿ ಬೆಟಗೇರಿಯಿಂದ ಆ ಕಣಗಿನಾಳ ಹೋಗುವ ರಸ್ತೆ ಎಷ್ಟು ಹದಗೆಟ್ಟಿದೆ ಅಂತಂದ್ರೆ ಅಲ್ಲಿ ಅಡ್ಡಾಡಲು ಸಾರ್ವಜನಿಕರಿಗೆ ಬಹಳ ತುಂಬಾ ತೊಂದರೆ ಆಗ್ತಾ ಇದೆ. ಶಾಲಾ ಮಕ್ಕಳು ಹಾಗೂ ಶಾಲಾ ಬಸ್ಸುಗಳು, ಆಟೋಗಳು, ಆಟೋ ರಿಕ್ಷಾ ಡ್ರೈವರ್ಗಳು ಬಹಳ ನೊಂದುಕೊಂಡಿದ್ದಾರೆ ರಸ್ತೆ ಪರವಾಗಿ. ತಮ್ಮ ದುಃಖವನ್ನು ನಮ್ಮ ಮುಂದೆ ತೊಡಗಿನ ತಾವು ವಿಡಿಯೋನಲ್ಲಿ ವೀಕ್ಷಿಸ್ತಾ ಇದ್ದೀರಿ. ಅದ್ರ ಜೊತೆಯಲ್ಲಿ ನಮ್ಮ ಮಾನೇದ್ ಲೇಔಟಿನ ಏನು ಒಂದು ನಿಮಗೆ ಸ್ಟಾರ್ಟಿಂಗ್ ನಲ್ಲಿ ನಾ ಹೇಳಿದೆ, ಬೃಹತ್ ಗಾತ್ರದ ಒಂದು ನೀರಿಂದು ವಿಷಯನ ಇದೆಯಲ್ಲ ಬಳ್ಳಾರಿ ಗೇಟಿನಿಂದ ಬರುವುದು, ಅದು ಆದಷ್ಟು ಬೇಗ ನಮ್ಮ ಸಂಬಂಧಪಡುವ ನಗರಸಭೆ ಅಧಿಕಾರಿಗಳು ಗಮನ ಕೊಟ್ಟು ಅದಕ್ಕೆ ಆ ಸಮಸ್ಯೆಗಳ ಸಮಸ್ಯೆಗೆ ಬಗೆಹರಿಸಬೇಕೆಂದು ನಮ್ಮ KARUNADU GHARJANE channel ಇಂದ ಕೂಡ ತಿಳಿಸ್ತಾ ಇದ್ದೀವಿ. ಅದು ಮಳೆಯಾದಾಗ ಬೃಹತ್ ಗಾತ್ರದಿಂದ ನೀರು ಸಂಗ್ರಹವಾಗಿ ಅಲ್ಲಿ ಅಡ್ಡಾಡಲು ಸಣ್ಣ ಸಣ್ಣ ಹುಡುಗರು ಬಿದ್ದು ಅಂತಂದ್ರೆ ಆ ಜೀವಕ್ಕೆ ಒಂದು ಆ ಜೀವ ಹೋಗುವ ಸಮಸ್ಯೆಗಳು ಉದ್ಭವ ಆಗ್ತವೆ. ಅದಕ್ಕಾಗಿ ನಮ್ಮ ನ್ಯೂಸ್ ವತಿಯಿಂದ ನಮ್ಮ ಮಾನೇದ್ ಲೇಔಟಿನ ಇರುವಂತ ಸಾರ್ವಜನಿಕರು ತಮ್ಮ ನಮ್ಮ ಚಾನೆಲ್ ಮುಖಾಂತರ ತಿಳಿಸಿದ್ದಾರೆ. ಬನ್ನಿ ಅದನ್ನು ಕೇಳೋಣ. ಹಾಗೂ ಶರಣಬಸವೇಶ್ವರ ನಗರದಲ್ಲಿ ಬೆಟಗೇರಿ ಬಸ್ ಸ್ಟ್ಯಾಂಡ್ ಇಂದ ಕನಗಿನಾಳ್ ಹೋಗುವ ರಸ್ತೆ ಹೇಗೆ ಹದಗೆಟ್ಟಿರೋದು ಸಾರ್ವಜನಿಕರು ಅವರು ಕೂಡ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ. ನಾವೆಲ್ಲ ಸೇರಿಸಿ ಇವತ್ತು ನಮ್ಮ ಸುದ್ದಿಯಲ್ಲಿ ನೋಡೋಣ ಬನ್ನಿ.
ಆ, ಇದು ಎಸ್ ಬಿ ಮಾನೇದ್ ಲೇಔಟ್ ಅಂತ ಬರೋದು ಆ, ಮ- ಗದಗ ಬೇಟಗೆರಿ ಮುನ್ಸಿಪಾಲ್ಟಿ ಆರನೇ ಆರನೇ ವಾರ್ಡಿಗೆ ಸಂಬಂಧಪಡುವಂತ ವಾರ್ಡು. ಈ ವಾರ್ಡಿನ ಸದಸ್ಯರಾದಂತರು ಭಜಂತ್ರಿ ಅಂತ. ನಾವು ಈ ಮ- ಈ ವಾರ್ಡಿಗೆ ಬಂದ್ ಈ ಲೇಔಟಿಗೆ ಬಂದ್ ಈಗ ಸರಿಸುಮಾರು ಎರಡು ವರ್ಷ ಆಯ್ತು. ಇನ್ನೂವರೆಗೂ ಅವ್ರ ಮುಖಭೇಟಿನೂ ಇಲ್ಲ, ಅವ್ರು ಯಾರಂತನೂ ಇನ್ನೂ ನಾವು ಸರಿಯಾಗಿ ನೋಡಿಲ್ಲ. ಬರೇ ಅವ್ರ ಹೆಸರು ಮಾತ್ರ ಗೊತ್ತು. ಅದ್ರ ಅದಾದ್ರೂ ನಾವು ಇಲ್ಲಿ ಹೋದ ವರ್ಷ ಏನಾಯ್ತು, ಏಪ್ರಿಲ್ ಮೇ ಒಳಗ ಬಾಳ್ ಮಳಿ ಆಗಿದ್ ಸಂಬಂಧ ಬಳ್ಳಾರಿ ಗೇಟ್ನಾಗ ನೀರ್ ನಿಂದ್ರತೈತ. ಅದನ್ನ ಲ- ನೀರ್ ಆ, ಖಾಲಿ ಮಾಡೋ ಸಂಬಂಧ ಇಲ್ಲಿ ನೀವು ಹಿಂದ್ ಕಾಣುವಂತದ್ ಏನ್ ತೆಗ್ಗ ಐತೆ ಅದನ್ನ ತೆಗ್ಸಿದ್ರು. ಅದು ತೆಗಸಿ ಈಗ ಎರಡ್ ವರ್ಷ ಆಗಾಕ್ ಬಂತು. ಎರಡ್ ವರ್ಷ ಆದ್ರೂನು ಇನ್ನೂ ತನ ಅದ್ರ ಮುಚ್ಚುವಲ್ರು. ಅದಕ್ಕ ಸಂಬಂಧಪಟ್ಟಂತ ನಾವು ಮುನ್ಸಿಪಾಲ್ಟಿಗೆ ಒಂದ್ ಏನಿಲ್ಲ ಅಂದ್ರು ಐದಾರು ಸತಿ ನಾವು ಅರ್ಜಿ ಕೊಟ್ಟಿವಿ. ಕೊಟ್ರು ಸಹಿತ ಏನೂ ಆಕ್ಷನ್ ತಗೊಳ್ತಾ ಇಲ್ಲ. ಅದ ಅಷ್ಟ ಅಲ್ದ ಇಲ್ಲಿ ಬೀದಿ ಇಲ್ಲಿ ನೋಡ್ ನೋಡ್ಬೋದು ನೀವು ಎಷ್ಟು ತೆಗ್ಗಾಗ್ಯಾವು. ಮಳಿ ಬಂತಂದ್ರು ಮಳಿ ಬಂತಂತಂದ್ರು ಏನು ಅಲ್ಲ ತೆಗ್ಗ ಐತೆ ಅನ್ನೋದು ಗೊತ್ತಾಗಿಲ್ಲ. ಹೆಂಗ್ ಬರೋದು ಇದು ಗಾಡಿ ಫುಲ್ ಸ್ಕಿಡ್ ಆಗಿ ಬೀಳೋ ಅಂದ್ರೆ ಎರಡ್ ಮೂರು ಆ, ಜನನು ಬಿದ್ ಬೀಳು ತೆಗ್ನಾಗ ಬೀಳೋದು ಸ್ವಲ್ಪ ಮಿಸ್ ಆಗಿದ್ದು ಸ- ಸನ್ನಿವೇಶ ಅದಾವು. ಅಷ್ಟ ಅಲ್ದ ಇದು ಈ ಈ ಮೇನ್ ರೋಡ್ ಏನೈತಲ್ಲ ಕುರೇಟಿಪೇಟೆಯಿಂದ ಆ ಇದು ಹ್ಮ್, ಅಬ್ದುಲ್ ಕಲಾಂ ಹಾಲ್ಗೆ ಹೋಗುವಂತ ಮೇನ್ ಮೇನ್ ರೋಡ್ ಇದ್ದಂತ ಇದು ಒಂದ ರೋಡ್ ಕನೆಕ್ಷನ್ ಕೊಡುವಂತ. ಅಷ್ಟಾದ್ರೂ ಯಾರು ಸಂಬಂಧ ಶರಣಬಸವೇಶ್ವರ ಶರಣಬಸವೇಶ್ವರ ನಗರ ಆತು, ಇದು ಆತು, ಆಮೇಲೆ ಇದು ಕನೆಕ್ಷನ್ ರಿಂಗ್ ರೋಡಿಗೆ ಕೊಡುತ್ತೆ. ಅದು ಯಾವ್ದು ಆ, ಸರಿಯಾಗಿಲ್ಲ. ಇದ ಒಂದ್ ರೋಡ್ನಾಗ ಅಡ್ಡಾಡ್ಬೇಕು. ಎಂತ ಯಾವ ಲಾರಿ ಬರ್ಲಿ, ಟಿಪ್ಪರ್ ಬರ್ಲಿ, ಅದು ಮತ್ತೆ ತೆಗ್ಗ ಹಾಕೊಂತ ಹೊಂಟದ. ಆಮೇಲೆ ಬೈಕ್ ಇದು ವಯಸ್ಸಾದ್ರ ವಯಸ್ಸಾದವರು ಮಕ್ಕಳ ಅಡ್ಡಾಡಕ್ಕೂ ಸ ವಯ- ಇದು ತೊಂದ್ರೆ ಆಗೈತಿ. ಅದಷ್ಟೇ ಅಲ್ಲದೆ ಇಲ್ಲಿ ಏನಂತಂದ್ರ ಒಂದು ಕಸದ ಗಾಡಿನೂ ಬರಂಗಿಲ್ಲ ಈ ವಾರ್ಡ್ನಾಗ. ನಾವು ಹೋಗಿ ಅದಕ್ಕೆ ಹೇಳಿದ್ರೆ ಇಲ್ರಿ ನಮ್ ಈ ವಾರ್ಡಿಗೆ ಸಂಬಂಧ ಪಡಂಗಿಲ್ಲ, ನಾವ್ ಇಲ್ಲಿ ಬರಂಗಿಲ್ಲ ಅಂತ ಅವರು ಹೇಳ ಕಳಿಸ್ತಾರ ಕಸದ ಗಾಡಿ ಅವರು ಹೋಗ್ತಾ ಹೇಳಿದ್ರ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಆ ಕಡೆ ಪೂರಾ ಆ, ಇದು ಆ, ಬ- ನೀ ಸಿಹಿ ನೀರ್ ಬಂತಂದ್ರೆ ಪೂರಾ ಪೋಲಾಗಿ ಹೋಗುತ್ತೆ ನೀರ್. ಯಾಕಂದ್ರೆ ಅಲ್ಲೆಲ್ಲ ಪೈಪ್ ಕನೆಕ್ಷನ್ ಹೊಡೆದವು. ಅದನ್ನು ನಾವು ಅರ್ಜಿ ಕೊಟ್ವಿ. ಎಸ್ ಒ ಎಸ್ ನಾಗ ನಾವು ಮೆಸೇಜ್ ಹಾಕಿದ್ವಿ. ಎಸ್ ಒ ಎಸ್ ನಾವು ಬಂದ್ ನೋಡ್ಕೊಂಡು ಒಂದ್ಸತಿ ನೋಡ್ಕೊಂಡು ಹೋದ್ರು ಮರುದಿವ್ಸ ನಾವು ಲೇಬರ್ಸ್ ಕರ್ಕೊಂಡ್ ಬಂದ್ ಚೆಕ್ ಮಾಡಿಸ್ತೀವಿ ಅಂದ್ರು ಮತ್ತೆ ಇಲ್ಲಿವರೆಗೂ ವಾಪಸ್ ಅವ್ರು ಈ ಎಸ್ ಒ ಎಸ್ ನಾಗ ಮಾಡಿಸಿ ಈಗ ಆ, ಎಂಟ ಎಂಟ್ ಹತ್ತು ದಿವ್ಸ ಮೇಲೆ ಆತ್ರಿ. ಒಂದ್ ಇಲ್ರಿ, ಹತ್ ಒಂದ್ ದಿವ್ಸ ಅಷ್ಟ ಬಂದ್ ನೋಡ್ಕೊಂಡ್ ಹೋದ್ರಿ, ಮತ್ ಬರ್ಲಿಲ್ಲ. ಆಮೇಲೆ ಸ್ಟ್ರೀಟ್ ಲೈಟ್ ಸಹಿತ ಇವ್ ಯಾವ ಸ್ಟ್ರೀಟ್ ಲೈಟ್ ಹತ್ತಂಗಿಲ್ರಿ. ಒಂದ್ ಹತ್ತತ್ತ ಒಂದ್ ಹೋಗುತ್ತೆ, ಮತ್ತೊಂದ್ ಹತ್ತತ್ತ ಮತ್ತೊಂದ್ ಹೋಗುತ್ತೆ. ಯಾವ ಸ್ಟ್ರೀಟ್ ಲೈಟ್ ಇಲ್ಲ. ಸ್ಟ್ರೀಟ್ ಲೈಟ್ ಇಲ್ಲಾರ ಸಂಬಂಧ ಇಲ್ಲಿ ತೆಗ್ಗ ಐತ್ ಅನ್ನೋದು ಗೊತ್ತಾಗಲ್ಲ. ಬಂದ್ ಸೀದಾ ತೆಗ್ನಾಗ ಹೋಗ್ಕೊಂಡ್ರು. ಅದು ಏನಿಲ್ಲ ಅಂದ್ರೆ ತೆಗ್ಗ ಇಲ್ಲ ರೀ, ಇಲ್ಲ. ನಾವಂತೂ ಅವ್ರು ನೋಡೇ ಇದ್ರೆ ಅವ್ರ ಮುಖಭೇಟಿನೂ ಇಲ್ಲ ಇಲ್ಲಿವರೆಗೂ. ಅವ್ರು ಬಂದ್ ನಮ್ ಸಮಸ್ಯೆ ಆಲಿಸೋದ್ ಬೇರೆ ಮಾತು, ಅವ್ರ ಮುಖಭೇಟಿನೂ ಇಲ್ಲ. ಆಮೇಲೆ ಅಲ್ಲಿ ಕರೆಂಟ್ ಹೋತ್ ಕರೆಂಟ್ ಇರಂಗಿಲ್ಲ. ಸ್ಟ್ರೀಟ್ ಲೈಟ್ ಸ್ಟ್ರೀಟ್ ಲೈಟ್ ಇಲ್ಲ ಆದಾಗ ನಾವು ತೆಗ್ಗ ಐತ್ ಅನ್ನೋದು ಗೊತ್ತಾಗಂಗಿಲ್ಲ. ಬಂದ್ರ ಸೀದಾ ತೆಗ್ಗಿಗೆ ಹೋದ್ರ ಅದು ಆಳ ಒಂದ್ ಹತ್ ಹದಿನೈದು ಫುಟ್ ನಿಯರ್ ಐತ್ರಿ ಅದು. ಅದು ಡ್ರೈನೇಜ್ ಕನೆಕ್ಷನ್ ಲೈನ್ ಚೇಂಜ್ ಮಾಡಕ್ರಿ. ಅದು ಬಳ್ಳಾರಿ ಗೇಟ್ ಇಂದ ಏನ್ ನೀರ್ ಬರ್ತಲ್ರಿ, ಅದು ಸ್ಟೋರ್ ಆಗತ್ತ. ಅದನ್ನ ನಾಯಿ- ಅಲ್ ಮ- ಅದನ್ನ ರೋಡ್ ಕ್ಲಿಯರ್ ಮಾಡಕ ಇಲ್ಲಿ ಪೈಪ್ ಕನೆಕ್ಷನ್ ಅದ್ರಿ. ಅದು ಮೊದ್ಲ ಮುಂದ್ ಹೋಗಿದ್ರ ನಾ ಹಳ್ಳಕ್ಕ ಅಲ್ಲಿ ಗಾಡಿ ಕಟ್ಟಿದ್ರ ಅಲ್ಲಿ ಅದು ಬಂದಾಗಿ ಅಲ್ಲಿ ನೀರ್ ಸ್ಟೋರ್ ಆಗಕತ್ತ ಎಲ್ಲೇ ಬಳ್ಳಾರಿ ಗೇಟ್ನಾಗ ರೀ. ಅಲ್ಲಿರ್ದ ಲೈನ್ ತಪ್ಪಿಸಿ ಇಲ್ಲಿ ಇನ್ನೊಂದ್ ಐತ್ರಿ, ಅದು ಸೀದಾ ಈ ಕಡೆ ಹೋಗುದು ಉಲ್ಟಾ ಕುರಟಿಪೇಟ್ ರೋಡಿಗೆ ಹೋಗುತ್ತ. ಅದನ್ನ ಕನೆಕ್ಷನ್ ಕೊಟ್ಟು ಓಪನ್ ಹಂಗ ಬಿಟ್ರಿ ಅವ್ರು. ವಾಪಸ್ ಇಲ್ಲಿವರೆಗೂ ಅದನ್ನ ಮುಚ್ಚಾಕೂತಾ ಇರ್ಲ, ಬರೋನು ಅಲ್ರು ನೋಡೋನು ಅಲ್ರು. ಆಮೇಲೆ ಅದನ್ನ ನಾವು ಒಂದನ ಏನಿಲ್ಲ ಅಂದ್ರು ಐದಾರು ಸತಿ ಹೋಗಿ ಡಿ ಸಿ ಆಫೀಸ್ನಾಗೂ ಅರ್ಜಿ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ಅಂದ್ರೆ ಏನು ಹೋಗಿ ಬೆಟ್ ಹೋಗಿ ಹೇಳಿ ಬಂದದ. ಅದು ಮುನ್ಸಿಪಾಲ್ಟಿನವ್ರು ಹೇಳಿವಿ, ಆದ್ರೆ ಯಾರು ಸಂಬಂಧಪಟ್ಟಂತ ಅಧಿಕಾರಿಗಳಾತು ಇಲ್ಲ, ಅಲ್ಲಿ ಅದಕ್ಕೆ ಯಾರು ಸಂಬಂಧಪಟ್ಟವ್ರನ್ನ ಬಂದು ಅದ್ರ ನೋಡಿನೂ ಇಲ್ಲ, ಅದ್ರದ್ದು ರಿಪೇರಿ ವರ್ಕ್ನು ನೋಡಿಲ್ಲ ಮಾಡಿಲ್ಲ. ನನ್ನ ಹೆಸರು ಮೈನುದ್ದೀನ್ ಹಣಗಿ ಅಂತ, ಖ್ವಾಜಾ ಮೈನುದ್ದೀನ್ ಹಣಗಿ ಅಂತ. ಆ, ಇಲ್ಲೇ ಆರ್ ಎಸ್ ಬಿ ಮಾನ್ಯದ ಲೇಔಟ್ ನಿವಾಸಿ.
ಈ ಈ ರೋಡಿನ ಸಲುವಾಗಿ ರೀ, ರೋಡ್ ಏನ ಸರಿನ ಇಲ್ರಿ, ನೀರ್ ನಿಂದಿರ್ತಾವು. ಆಮ್ಯಾಗ ಇಲ್ಲಿ ಗಾಡಿ ತಗೊಂಡ್ ಹೋಗ್ಬೇಕಂದ್ರ ಬಾಳ್ ತೆಗ್ಗ್ ಆಕೇತಿ. ನಾವ್ ಇಬ್ರು ಜೋಡಿ ಮ್ಯಾಗ ಹೋಗ್ಬೇಕಂದ್ರ ಯಾವಾಗ ಏನೋ ತೆಗ್ನಾಗ ಬೀಳ್ತೇವೋ ಎಲ್ಲಿ ಬೀಳ್ತೇವೋ ಏನ ಅನಸ್ತೈತಿ. ಆದ್ರ ತೆಗ್ಗ್ ಬಾಳ ಆಗೇತಿ. ಬಾಜುಕ ಒಂದ್ ದೊಡ್ಡ ತೆಗ್ಗ್ ಐತಿ. ಅಲ್ಲಿ ನೋಡಿದ್ರೆ ಸ್ವಲ್ಪ ಗಾಡಿದ ಗಾಡಿ ಅತ್ತಾಗಿತ್ತಾಗ ಆತಂದ್ರ ಗಾಡಿ ತಗ್ಗಿನಾಗ ಹೋಗುದು. ಅದನ್ನ ತೆಗದ್ರ ಮುನ್ಸಿಪಾಲ್ಟಿ ಅದನ್ನೇನು ಮುಚ್ಚಲಿಲ್ಲ, ಏನಿಲ್ಲ, ಯಾವ್ದು ಏನು ವಿಚಾರ ಕೇಳಲಿಲ್ಲ. ಇಲ್ಲಿ ಹೋಗೋರಿಗೆ ಬಾಳ ತೊಂದ್ರೆ ಆಗೇತಿ, ಬಾಳ ಕಷ್ಟ ಆಗೇತಿ. ಇದನ್ನೆಲ್ಲಾ ನಾವ್ ಯಾರಿಗ್ ಹೇಳ್ಬೇಕು? ನೀವ್ ಯಾರಾದ್ರೂ ನೋಡ್ರಿ, ಇದನ್ನೆಲ್ಲಾ ಸರಿ ಮಾಡ್ರಿ ಸ್ವಲ್ಪ. ನಮಗ ಎಲ್ಲಾ ಸಾರ್ವಜನಿಕ ಎಲ್ಲಾರ್ಗಿ ತೊಂದ್ರೆ ಆಕೇತಿ. ರಾತ್ರಿ ಬರ್ತಿರ್ತಾರ, ಒಬ್ರು ಸೀದಾ ಬೀದಾ ಬರ್ತಾರ, ಒಬ್ರು ಹಂಗ ಬರ್ತಾರ. ಎಲ್ಲಿ ಏನ್ ಮಾಡ್ಕೊಂತಾರ ಅಂತ ಭಯ ಆಗ್ತೈತಿ ಇಲ್ಲಿ.
ವಾರ್ಡ್ ಮೆಂಬರ್ ಯಾರ ಸಂಬಂಧಪಡ್ತಾರೆ?
ಇದು ಮೆಂಬರ್ ಭಜಂತ್ರಿ ಅವ್ರ ಅದಾರ. ಅವ್ರಂತೂ ಈ ಕಡೆ ಬರಂಗಿಲ್ಲ, ನೋಡಂಗಿಲ್ಲ, ಯಾಕ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ, ಎಂತ ಅನ್ನಂಗಿಲ್ಲ, ಕೇಳಂಗಿಲ್ಲ. ಬೀದಿ ಲೈಟ್ ಇಲ್ಲ. ಕಲ್ ತಗೊಂಡ್ ಹುಡುಗರು ಹೊಡಿತಾರ, ಎಲ್ ಬೇಕಲ್ಲಿ ಕುಂಡಿರ್ತಾರ, ಏನ್ ಬೇಕಾದ್ದು ಮಾಡ್ತಾರ, ಯಾವ್ದು ಕಾಳಜಿ ಮಾಡಂಗಿಲ್ಲ, ಹೇಳಂಗಿಲ್ಲ.
ಕೇಸರ್ ಪ್ಯಾಲೇಸ್ ನಿವಾಸಿಯಾಗಿದ್ದು, ಇದು ಶರಣಬಸವೇಶ್ವರ ನಗರ ಕಣಿಗಾಳ ರೋಡ್. ಈ ರೋಡ್ ಅಡ್ಡಾಡೋದು ಅಂದ್ರ ನಾವು ಜೀವ ತಿಟ್ಟು ಅಡ್ಡಾಡ್ದಂಗ ಆವಂತೈತಿ. ಅವು ಕಾರ್ ತಗೊಂಡ್ ಅಡ್ಡಾಡೋ ಮುಂದ, ಟೂ ವೀಲರ್ ತಗೊಂಡ್ ಅಡ್ಡಾಡೋ ಮುಂದ ಹೊಟ್ಯಾಗ ಬೆಂಕಿ ಬೀಳುತ್ತೆ ಈ ರೋಡ್ ಅಡ್ಡಾಡ್ಬೇಕಂದ್ರ. ಆಮೇಲೆ ಇಲ್ಲಿ ಹೆಣ್ಮಕ್ಳು, ಗಂಡ್ಮಕ್ಳು, ಟಮ್ ಟಮ್ ಗಾಡಿ ಎಲ್ಲ ಅಡ್ಡಾಡ್ತಿರ್ತಾವು. ಜೀವ ಕೈ ಹಿಡ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದೈತಿ. ಆಮೇಲೆ ಸರ್ಕಾರಿ ದವಾಖಾನೆ ಐತಿ. ಪೇಷಂಟ್ಗೆ ಒಯ್ಬೇಕಂದ್ರ ಆ ಪೇಷಂಟ್ ಈ ರೋಡ್ನ್ಯಾಗ ಅಲ್ಲಿ ದವಾಖಾನೆ ಹೋಗ್ತಾನೆ, ಇದ ರೋಡ್ನ್ಯಾಗ ಹಾಸಿ ಹೋದ್ರೆ ಸತ್ತ ಹೋಗ್ತಾನ ಪೇಷಂಟ್. ದವಾಖಾನೆ ಸೇರಂಗಿಲ್ಲ. ಆ ನಮೂನಿ ರೋಡ್ ಐತಿ. ದಯವಿಟ್ಟು ಇದಕ್ಕೆ ಏನ್ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೊಂದು ಸೂಕ್ತ ಪರಿಹಾರ ಮಾಡ್ರಿ. ಎಷ್ಟೋ ವರ್ಷದಿಂದ ಹಿಂಗ ನಡೀತಿದ್ದವು. ಒಟ್ಟ ಮಾಡ್ತೀವಿ ಮಾಡ್ತೀವಿ ಅಂತಾರ, ಚೂರು ಚಾರ ಮಣ್ಣು ಹಾಕ್ತಾರ, ಅದು ಒಂದೇ ದಿವಸ ಕಿತ್ಕೊಂಡು ಹೋಗುತ್ತೆ. ಇಲ್ಲ ಕಲ್ಲು ಪಲ್ಲು ಹಾಕ್ಯಾರ. ಈ ರೋಡ್ ನೋಡಿ ಸರ್, ನೀವ ನೋಡ್ರಿ. ಇದು ಇದು ನೋಡಿದ್ರ ಎಷ್ಟು ನರಕ ಯಾತನೆ ಅನುಭವಿಸಾವಂತಾರ ಇಲ್ಲಿ ಶರಣಬಸವೇಶ್ವರ ನಗರ ಮಂದಿ. ಸುಮಾರಲ್ಲೇ ಸಾವಿರಾರು ಜನಸಂಖ್ಯೆ ಅದಾವು, ಸಾವಿರಾರು ಫ್ಯಾಮಿಲಿ ಅದಾವು. ಎಷ್ಟು ನಾವು ಜೀವನ ಇಲ್ಲಿ ತೆಗ್ಯಾಕೊಂತೀವಿ ಅಂದ್ರೆ ಈ ರೋಡ್ ಸಲಾಗಿ ಪ್ರತಿ ಸರ್ತಿ ನಾವು ಮನಿಗೆ ಹೋಗಿ ಹುರುಪ್ಲೆ ಹೊಂಟಿರ್ತೀವಿ, ಈ ರೋಡ್ ಬಂದ ಕೂಡಲೇ ಮನಿಗೆ ಹೋಗಿ ಅಪ್ಸೆಟ್ ಆಗ್ಬಿಡ್ತೀವಿ. ಮತ್ತೆ ಹೊರ ಹುರುಪ್ಲೆ ಬೀಳ್ತೀವಿ, ಈ ರೋಡ್ ಬಂದ ಕೂಡಲೇ ಮತ್ತೆ ಅಪ್ಸೆಟ್ ಮಾಡ್ಕೊಂಡು ಹೋಗೋದು. ಇಷ್ಟು ದಿನನಿತ್ಯ ನರಕ ಯಾತನೆ ಅನುಭವಿಸಾಕೊಂತೀವಿ. ಇದು ಏನ್ ನಿಮಗೆ ಕಳಕಳಿ ವಿನಂತಿ ಐತಿ, ಇದು ಆದಷ್ಟು ಶೀಘ್ರದಲ್ಲೇ ಇದು ಪರಿಹಾರ ಮಾಡಬೇಕು. ಇಲ್ಲಿ ಇದರ ಬಗ್ಗೆ ಊರು ಉಗ್ರ ಹೋರಾಟ ನಾವು ಶರಣಬಸವೇಶ್ವರ ನಗರ ಹಾಗೂ ಕಣಿಗನಾಳದ ರೋಡಿ ಮಂದಿ, ಆಮೇಲೆ ಗಣೇಶ್ ನಗರ, ಇವೆಲ್ಲ ಮಂದಿ ಕೂಡಿ ನಾವು ಇದು ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಇದು ಕಳಕಳಿ ವಿನಂತಿ, ಅರ್ಜೆಂಟ್ ಆಗಿ ಮಾಡ್ಕೊಡ್ರಿ ಪ್ಲೀಸ್. Yallappa Miskin, Betageri Kanigal road, Kesar palace, Malappuram.
Sir ಹಾ ಸರ್, ಇದು ರೋಡ್ ಅನ್ನೋದು ಸತ್ಯಾನಾಶ ಆಗೈತ್ರಿ. ಮಾಡಾರ್ದ ಎಷ್ಟು ವರ್ಷ ಆಗೈತೆ ಏನ? ಆ ಅದು ಅಮೃತ್ ಸಿಟಿ ಯೋಜನೆ ಒಳಗ ಹಲ್ಕಾ ರೋಡ್ ಮಾಡ್ಬಿಟ್ರಿ, ಚಲೋ ರೋಡ್ ಅಂಕರು ಮಾಡಿಲ್ಲ ಅವ್ರು. ಆ ಎಷ್ಟ್ ಮಂದಿ ತಿಂದಾರೋ ಎಷ್ಟ್ ಮಂದಿ ಇಲ್ವೋ, ತಿಂದ್ ಮಾಡಿದ್ರೆ ಗೊತ್ತು, ತಿಂದ್ರೆ ಗೊತ್ತು. ಆ ಅವೆಲ್ಲ ನಾವೆಲ್ಲ ಹೇಳ್ಬಾರ್ದು. ಹಾ ರಾತ್ ರಾತ್ರಿ ಅಂಕರು ಇಲ್ಲಿ ಪರಿಸ್ಥಿತಿ ಹೇಳಂಗಿಲ್ರಿ, ಲೈಟ್ ಇರಂಗಿಲ್ಲ. ಆದ್ರು ಇಲ್ಲೇ ನೋಡಿದ್ರಿ ಹಗಲೊತ್ನಾಗ ಈ ನಮೂನಿ ಐತಿ ಪರಿಸ್ಥಿತಿ. ಆ ಅಡ್ಡಾಡಕ್ ಬರಂಗಿಲ್ರಿ. ತೆಗ್ಗದ ದಿನದೊಳಗ ಎಷ್ಟ್ ಮಂದಿ ಬಿದ್ದಾರೋ, ಎಷ್ಟ್ ಮಂದಿ ಕಾಲ್ ಮುರ್ಕೊಂಡ್ರು. ಆ ಆದಷ್ಟ ಇದು ಸಂಬಂಧಪಟ್ಟವ್ರು ಎಲ್ಲಾರು ವಾರ್ಡ್ ಮೆಂಬರ್ ಆರ್ ಎಸ್ ಬಂದಿಂದ ಒಂದ್ ದಿವಸ ಇಲ್ಲಿ ಬಂದ ವಿಸಿಟ್ ಕೊಟ್ಟಿಲ್ಲ. ಆ ಎಲ್ಲಾ ಮಿನಿಸ್ಟರ್ ಬರ್ತಾರ, ಎಮ್ ಎಲ್ ಎಗಳು ಬರ್ತಾರ, ಅಲ್ಲಿಂದ ಅಲ್ಲೇ ಹೊರಗಿನವ್ರಿಗೆ ಯಾವ ರೋಡ್ ಚಲೋ ಐತೆ ಆ ರೋಡ್ನಾಗ ಅಡ್ಡಾಡಿ ಹೋಗ್ಬಿಡ್ತಾರ. ಒಮ್ಮೆ ಅವ್ರನ್ನ ಕರ್ಕೊಂಬರ್ಬೇಕು, ಡಿ ಸಿಗಳನ್ನ ಕರ್ಕೊಂಬರ್ಬೇಕು ಅಂದ್ರ ಗೊತ್ತಾಗತ್ತೆ ಏನದೈತಿ ಇಲ್ಲಿ ಪರಿಸ್ಥಿತಿ. ಆ ಯಜಮಾನ್ರ ಮನುಷ್ಯರಿಗೆ ಅಡ್ಡಾಡಕ್ ಬರಂಗಿಲ್ರಿ ಇಲ್ಲಿ. ಆ ಹೊಟ್ಟೆ ಉರಿತೈತಿ ಎಲ್ಲ ನೋಡಾಕತ್ರ. ಆ, ಇಷ್ಟ ಹೇಳ್ತೀನಿ ನೋಡ್ರಪ್ಪ. ಇದಕ್ಕಿಂತ ಮನುಷ್ಯತ್ವ ಇದ್ದು ಅಂದ್ರ ಯಾರ ಎಮ್ ಎಲ್ ಎರ್ ಅಲ್ಲಿ, ಅವ್ರ ಮೆಂಬರ್ ಅಲ್ಲಿ, ಯಾರಲ್ಲಿ ಮನುಷ್ಯತ್ವ ಇತ್ತು ಅಂದ್ರ ಸ್ವಲ್ಪ ಕಣ್ಣು ತೆಗೆದು ನೋಡ್ಬೇಕಿಲ್ಲಿ ಏನೈತಿ ಏನಿಲ್ಲ ಅಂತಂದ. ಆ ಒಮ್ಮೆ ಬಜೆಟ್ನಾಗ ಘೋಷಣೆ ಆಗೈತಿ ಈ ರೋಡ್ ರೀ. ಇಲ್ಲಿದ್ದ ಕಣಗಿನಾಳದ ಮಠ ಬಜೆಟ್ನಾಗ ಘೋಷಣೆ ಆಗೈತಿ. ಒಂದ್ ತರ ತ- ತಂದ ಒಂದ್ ಉಸುಗ್ ಹಾಕಿಲ್ಲ, ಒಂದ್ ಪುಟ್ಟಿ ಕಡಿ ಹಾಕಿಲ್ಲ ಇಲ್ಲಿ. ಈ ಈ ನಮನೆ ಹೊಲಿಗೆ ಐತಿ ಇಲ್ಲಿ. ಹೆ- ಇಲ್ಲ, ವಾರ್ಡ್ ವಾರ್ಡ್ ಮೆಂಬರ್ ಅಂಕರು ಬಂದಿಲ್ರಿ ಇಲ್ಲಿ.
ವಾರ್ಡ್ ಮೆಂಬರು ಲಕ್ಷ್ಮವ್ವ, ಮಾರುತಪ್ಪ ಭಜಂತ್ರಿ ಅವ್ರ ಬದಲು ಬೇರೆಯವರು ಅವ್ರ ಮಗ ಬರ್ತಾರ್ರಿ.
ಅವ್ ಕೆಲ್ಸಗಾರ ಬರ್ತಾರ್ರಿ ಇಲ್ಲಿ. ಆ ಬಂದ್ರಂದ್ರ ಈ ಕಡೆ ಎಲ್ಲಾ ಅಭಿವೃದ್ಧಿ ಆಗತ್ತೆ, ಬೆಟಗೇರಿ ಭಾಗದಾಗ ಅಭಿವೃದ್ಧಿ ಆಗತ್ತೆ. ಮೊದ್ಲಕ್ಕೆಲ್ಲ ಕಣಿನಾಳದ.
ಮಂಜುನಾಥ್ ದೊಡ್ಡಮನ್ ಅಂತ, ಇದು ಆರನೇ ವಾರ್ಡ್ ಸರ್. ಇದು ಇದು ಎಸ್ ಪಿ ನಗರ್ ಸರ್. ಇದು ಇದು ಕನ್ಯಾ ಕನ್ಯಾ ರೋಡ್ ಸರ್.
ಕನಿಗಿನಾಳ್ ರೋಡ್ ಅಂತ
ಇದು ನಾವು ಇಲ್ಲಿ ನಾವು ಇಲ್ಲಿ ನಾವು ಇಲ್ಲಿ ಇರಕತ್ತು ಮೂವತ್ತು ವರ್ಷ ಸರ್, ಮೂವತ್ತೈದು ವರ್ಷ ಆತು ಇರಕತ್ ನಾವ್ ಇಲ್ಲಿ. ಹಾ, ರೋ ಮೂವತ್ತು ವರ್ಷ ಆತು.
ರೋಡ್ ಪರಿಸ್ಥಿತಿ ಹಿಂಗೈತೆ.
ನಾವು ಟ್ಯಾಕ್ಸ್ ತುಂಬಿ ಟ್ಯಾಕ್ಸ್ ಹಾ ಟ್ಯಾಕ್ಸ್ ತುಂಬಾಕತ್ತಿ. ನಿಮ್ ದರಸಲ್ ಅವರು ಎಚ್ ಕೆ ಪಾಟೀಲ್ ಅವ್ರದ್ದು ದರಸಲ್ ಅವ್ರದ್ದು ಎಮ್ ಎಲ್ ಆದ್ರು ಸ- ಇದಾಗ್ಯಾರ, ಸಚಿವ ಆಗ್ಯಾರ ಅವರು.
ಮಾಡಿಸ್ತೀವಿ ಮಾಡಿಸ್ತೀವಿ.
ನಮ್ಮ ನಮ್ಮೂರ್ ನಮ್ಮ ನಮ್ಮ ಓಣಿ ಹಿಂಗೈತಿ ಇವಾಗ, ಇವಾಗ ಹಿಂಗೈತಿ, ನಾವು ಈ- ಹಿಂಗೈತಿ ಇವಾಗ. ಏನ್ ಅಭಿವೃದ್ಧಿ ಆಗಿಲ್ಲ. ನಮ್ಮೂರ ಅನ್ನೋದು ಹಿಂಗೈತಿ. ತಮ್ಮ ಊರ ಉಳ್ಕೊಡೆ ಅಗ್ದಿ ಬಜೆ ಮಾಡ್ಕಂತಾರ್ರಿ. ನಮ್ಮೂರ ಬೆಡಿಗೆ ಬಸ್ ನೋಡ್ಬರ್ರಿ, ಅವ್ರ ಬೆಡಿಗೆ ಬಸ್ ನೋಡ್ರಿ. ಹಾ, ಎರಡು ಬಸ್ ನಿಂತ ಎರಡು ಬಸ್ ನಿಂತಂದ್ರೆ ಏನ್ ಇಲ್ಲಿ ನಮ್ಮ ಬೆಡಿಗೆ ಬಸ್ ಇಲ್ಲಿ ಏನ್ ಜಾಗ ಇಲ್ಲ. ಅವ್ರ ಬಸ್ ನೋಡ್ರಿ, ಅವ್ರ ಊರು ನೀವು. ಹಾ, ಆ ತಮ್ಮ ಊರಲ್ಲಿ ಉಳ್ಕೋಟಿಂದ ಉಳ್ಕೋಟಿ ಉಳ್ಕೋಟಿ ಡಬಲ್ ಡಬಲ್ ಮಾಡ್ರ, ಡಬಲ್ ಮಾಡ್ಸ್ಯಾರ್ರಿ. ಹಾ, ನಮ್ಮೂರೇ ಅಂತ್ರಿ ಇಲ್ಲಿ. ನಾವು ಓಟ್ ಹಾಕಿಲ್ಲ ಇಲ್ಲಿ, ನಮ್ಮ ಹಾಕಿಲ್ಲ ಕೇಳಕಿಲ್ಲ ಸರ್. ಆಯ್ತು ಸರ್, ಓಕೆ ಸರ್.
ಇಲ್ಲಿ ಮೆಂಬರ್
ಈ ಮೆಂಬರ್ ಲಕ್ಷ್ಮಣ ಅಜಂತ್ರಿ
ಬಂದಿದ್ರನ್ರಿ ಅವ್ರು?
ಹಾ,
ಬತ್ತಾರ ಸರ, ಮಾಡ್ತೀವಿ ಅಂದ ಸರ್,
ಮಾಡ್ತೀವಿ.
ಯಾವಾಗ ಯಾವಾಗ ಹೇಳಿದ್ರು ಕೊಡ್ರಿ.
ಅಂದ ಸರ್. ಹಾ, ಬರ್ತೀನಿ ಸರ್.
ನಾವು ಎಲ್ಲಾ ಮೆಂಬರ್ಗೆ ಕೊಡ್ರಿ ನೀವು, ನಿಮ್ದು ಆಯ್ತಾ? ಮೆಂಬರ್ಗೆ ಯಾವಾಗ ಮೂರು ವರ್ಷ ಆಯ್ತು. ಈಗ ಡಿಸೆಂಬರ್ ಬಂದ್ರೆ ಬರೋಬ್ಬರಿ ಮೂರು ವರ್ಷ ಆಗಿದೆ. ಇನ್ನ ಎರಡು ವರ್ಷ ಪೀರಿಯಡ್ ಐತೆ. ಇನ್ನ ಎರಡು ಎಲ್ಲರೂ ಮಾಡಿಸೋದಿಲ್ಲ, ಎಲ್ಲರೂ ಫಂಡ್ಸ್ ಬಂದಿಲ್ಲ. ವಾರ್ಡ್ ದೊಡ್ಡದಾಯ್ತು ಅಂತ ಆದ್ರೆ ವಾರ್ಡ್ ದೊಡ್ಡದಿದ್ರೆ ಟ್ಯಾಕ್ಸ್ ಜಾಸ್ತಿ ಬರ್ತೈತೆ, ಬಾಗಿಲು ಪಟ್ಟಿ ಜಾಸ್ತಿ ಬರ್ತೈತೆ. ಅದು ಹೇಳಿ, ಅದು ಯಾಕೆ ಹೇಳೋದಿಲ್ಲ? ಎಲ್ಲರಿಗೂ ಸ್ಯಾಂಕ್ಷನ್ ಆಗಿದೆ, ಎಲ್ಲ ವಾರ್ಡ್ಗೂ ಸ್ಯಾಂಕ್ಷನ್ ಆಗಿದೆ. ನಮ್ಮ ವಾರ್ಡ್ಗೆ ಯಾಕೆ ಸ್ಯಾಂಕ್ಷನ್ ಆಗಿಲ್ಲ? ಅಲ್ಲಿ ಆಗಿಲ್ಲ, ಇಲ್ಲಿ ಆಗಿಲ್ಲ, ಅಲ್ಲಿ ಆಗಿಲ್ಲ, ಇಲ್ಲಿ ಆಗಿಲ್ಲ. ಆ ಸ್ಯಾಂಕ್ಷನ್ ಆಗಿಲ್ಲ ಅಂದ್ರೆ ಎಲ್ಲಿ ಸ್ಯಾಂಕ್ಷನ್ ಆಗಿದೆ? ರೈಟಿಂಗ್ ತೋರಿಸಿ ನಮ್ಗೆ.
ನಮ್ಮ ಹೆಸರು?
ಮಂಜುನಾಥ್ ಸ್ವಾಮಿ.
ಮಾನ್ಯರೇ, ಇದು ಶರಣಬಸವೇಶ್ವರ ನಗರ ಕನಿಗಿನಾಳ್ ರೋಡ್ ರೀ. ಕನಿಗಿನಾಳ್ ರೋಡ್ ಇಲ್ಲಿ ರೋಡ್ದು ವ್ಯವಸ್ಥೆ ನೋಡ್ರಿ ಹೆಂಗೈತೆ ಎಂಬುದು ಗೊತ್ತಾಗುತ್ತೆ. ನಾವು ನಮ್ಮಂತ ಮುದುಕರು ಈಗ ನಮ್ಮ ಸ್ಕೂಲ್ಗೆ ಮಕ್ಕಳಿಗೆ ನಮ್ಮ ಮೊಮ್ಮಕ್ಕಳಿಗೆ ನಮ್ಮ ಮಕ್ ನಾವು ಹೋಗ್ಬೇಕಂದ್ರೆ ಆಟೋನಲ್ಲಿ ಯಾರು ಬರೋದಿಲ್ಲ ಅಂತಾರೆ. ಯಾಕೆ ಬರೋದಿಲ್ಲ ಅಂದ್ರೆ ಇಲ್ಲಿ ರೋಡ್ ಬರೋಬರ್ ಇಲ್ರಿ, ನಾವು ಬರೋದಿಲ್ಲ ಅಂತಾರೆ. ಇಲ್ಲಿ ನೋಡಿದ್ರೆ ಇಲ್ಲಿ ಮಾ ನೀರು ಗೀರು ಎಲ್ಲ ಗಟ್ರ ಎಲ್ಲ ನಿಂತ್ಕೊಂಡ್ಬಿಟ್ಟೈತೆ. ನಾನು ನಾಲ್ಕು ಸಲ ಬಿದ್ದೀನಿ ಇಲ್ಲಿ. ನಾನು ನಾಲ್ಕು ಸಲ ನನ್ನಂತ ವಯಸ್ಸಾಗಿದ್ದವರು ಹಿರಿಯರು ಹಿರಿಯ ನಾಗರಿಕರು ನಾಲ್ಕು ಸಲ ಬಿದ್ದೀನಿ ಇದಕ್ಕೆ. ಯಾವಾಗ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ರೋಡ್ ಹೇಳ್ತಾರೆ, ಇಷ್ಟವರೆಗೂ ಮಾಡಿಸಿಲ್ರಿ. ಯಾರು ಅಡ್ಡಾಡ್ತಾರೆ ಇಲ್ಲಿ? ನಾವು ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಅಡ್ಡಾಡ್ತೇವ್ರಿ, ಏನು ಇಲ್ಲ. ಒಂದು ಆ ಓಣಾಗೆ ರೋಡ್ ಮಾಡಿಸ್ತೀರಿ ಅಂತ ಹೇಳ್ತಾರೆ. ಈ ಓಣಾಗೆ ಈ ಕಡೆ ಹನುಮಂತರ ಗುಡಿ ಬಾಜು ಓಣಿ ಏನು ರೋಡ್ ಮಾಡ್ಸಿಲ್ರಿ, ಆ ಕಡೆ ಇನ್ನೊಂದು ರೋಡ್ ಮಾಡ್ಸಿಲ್ರಿ, ಆ ಕಡೆ ಮಾಡಿಸಿದ್ದಾರೆ. ಆ ಕಡೆ ಸ- ಇದಕ್ಕೆ ಆ ರೇಣುಕಾಚಾರ್ಯ.